ನಮಸ್ತೆ ಎಲ್ರಿಗೂ. ಕುತ್ತಾರಿನ koragajjana ಬಗ್ಗೆ ಒಂದು ಅತಿ ಮುಖ್ಯವಾಗಿರುವಂಥ ವಿಷಯವನ್ನು ಹಂಚಿಕೊಳ್ಳಲಿಕ್ಕೋಸ್ಕರ ಈ ವಿಡಿಯೋನ ನಾನು ಮಾಡ್ತಾ ಇದ್ದೇನೆ. ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ಕರಾವಳಿ ಕಡೆ ದೈವ ದೇವರುಗಳನ್ನು ನಾವು ಎಷ್ಟು ಭಕ್ತಿಯಿಂದ ಎಷ್ಟು ನಿಷ್ಠೆಯಿಂದ ನಂಬ್ತೀವಿ ಅಂತಂದರೆ, ನಾವು ಎಷ್ಟು ಭಕ್ತಿಯಿಂದ ನಂಬ್ತೀವೋ ಅಷ್ಟೇ ಸರಿಯಾಗಿ ಅದಕ್ಕೆ ನಮಗೆ ನಮ್ಮನ್ನು ಉದ್ಧಾರ ಕೂಡ ಮಾಡ್ತವೆ. ಆ ದೈವಗಳು ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡು ಕೂಡ ಬರ್ತವೆ. ಅದೇ ಮಾಡು ಕಟ್ಟುಕಟ್ಟಲೆಗಳಲ್ಲಿ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ, ನಾವು ಒಂದು ಸ್ವಲ್ಪ ಅಸಡ್ಡೆ ಮಾಡಿದರೆ, ನಿರ್ಲಕ್ಷ್ಯ ತೋರಿದರೆ ಅದರ ಪ್ರತಿಕೂಲ ಪರಿಣಾಮ ಕೂಡ ನಾವು ಎದುರಿಸಬೇಕಾಗುತ್ತೆ. ಆ ಕಾರಣಕ್ಕಾಗಿ ನಮ್ಮ ತುಳುನಾಡಿನವರಿಗೆ ಅಥವಾ ಕರಾವಳಿ ಕಡೆಯವರಿಗೆ ದೈವ ದೇವರುಗಳು ಅಂತಂದರೆ ವಿಪರೀತ ಭಕ್ತಿ, ವಿಪರೀತ ಭಯ. ನಾವು ಗೊತ್ತಿದ್ದು ಗೊತ್ತಿದ್ದು ಯಾವ ತಪ್ಪುಗಳನ್ನು ದೈವ ದೇವರುಗಳ ಹೆಸರಿನಲ್ಲಿ ಮಾಡಲಿಕ್ಕೆ ಹೋಗಲ್ಲ. ಆದರೆ ಇತ್ತೀಚೆಗೆ ಏನಾಗಿದೆ ಗೊತ್ತಿಲ್ಲ, ಪ್ರಚಾರ ಜಾಸ್ತಿ ಆಗಿದೆಯೋ ಕಾಲ ಕೆಟ್ಟಿದೆಯೋ ಹೇಳೋಕ್ಕಾಗಲ್ಲ. ಏನಂತಂದರೆ ದೈವ ದೇವರುಗಳ ಹೆಸರನ್ನು ಹೇಳಿಕೊಂಡು ಜನರನ್ನು ವಂಚಿಸುವವರು ಹುಟ್ಕೊಂಡಿದ್ದಾರೆ. ನಿಮಗೆ ಗೊತ್ತಿರ್ಬೋದು ಕುತ್ತಾರಿನ koragajja ಎಷ್ಟು ಕಾರಣಿಕದ ದೈವ ಅಂತ. ಇದಕ್ಕಿಂತ ಮುಂಚೆ ನನ್ನ ಜೀವನದಲ್ಲಿ ಆಗಿದ್ದಂತಹ ಕೆಲವೊಂದು ಘಟನೆಗಳನ್ನು ನಾನು ನಿಮಗೆ ಶೇರ್ ಮಾಡಿಕೊಂಡಿದ್ದೆ. ಅಥವಾ ನೀವು ತುಂಬ ಕಥೆಗಳನ್ನು ಕೇಳಿರ್ತೀರಾ, ತುಂಬ ವೀಡಿಯೋಗಳನ್ನು ನೋಡಿರ್ತೀರಾ ಕುತ್ತಾರಿನ koragajjana ಕಾರಣಿಕದ ಬಗ್ಗೆ. ನಂಬಿದರೆ ನಮ್ಮೆಲ್ಲ ಕಷ್ಟಗಳನ್ನು ಪರಿಹಾರ ಮಾಡ್ತಾರೆ ದೈವ. ಹಾಗೆಯೇ ಏನಾದರೂ ತಪ್ಪು ಮಾಡಿದರೆ, ಏನಾದರೂ ತಪ್ಪು ಮಾಡಿದವರಿಗೆ ಅಥವಾ ತಪ್ಪಾಗಿ ನಡ್ಕೊಂಡವರಿಗೆ ಅದಕ್ಕೆ ಸರಿಯಾಗಿರುವಂಥ ಶಿಕ್ಷೆಯನ್ನು ಅನುಭವಿಸಿದಂಥ ಘಟನೆಗಳು ಕೂಡ ಇವೆ. ನೀವು ಈ ಕಾಂತಾರ ಮೂವಿಯಲ್ಲಿ ಏನು ನೋಡಿರ್ತೀರಾ ಅದನ್ನು ನಾವು ಕತೆ ಅಂತ ಅಂದುಕೊಂಡರೂ ಕೂಡ ನಿಜ ಜೀವನದಲ್ಲಿ ಅಥವಾ ವಾಸ್ತವಿಕವಾಗಿ ನಮ್ಮ ತುಳುನಾಡಿನಲ್ಲಿ ಅಥವಾ ಕರಾವಳಿಯಲ್ಲಿ ಅಂತ ಎಷ್ಟೋ ಘಟನೆಗಳು ಆಗಾಗ ನಡೀತಾನೆ ಇರ್ತವೆ. ನೀವು ಇದ್ರ ಬಗ್ಗೆ ತುಂಬ ಮಾಹಿತಿಯನ್ನು ತಿಳ್ಕೊಂಡಿರ್ತೀರ, ಕೇಳಿರ್ತೀರ. ಇಷ್ಟೆಲ್ಲ ಆದರೂ ಜನಗಳಿಗೆ ಬುದ್ಧಿ ಬರಲ್ಲ ಅಂತಾರಲ್ಲ, ಅಂಥದ್ದೇ ಒಂದು ಘಟನೆನ ನಾನು ಇವತ್ತು ನಿಮಗೆ ಹೇಳ್ತೀನಿ. ತುಂಬ ಜನ ಅಂದರೆ ನಮ್ಮ ಕರಾವಳಿಗರಿಗೆ ಆಲ್ಮೋಸ್ಟು koragajjana ಕಾರಣಿಕ ಏನು ಅನ್ನೋದು ಗೊತ್ತಿರುತ್ತೆ, ಯಾವ ಥರ ನಂಬಬೇಕು, ಯಾವ ಥರ ಕೈ ಮುಗಿಬೇಕು ಅನ್ನೋದು ಕೂಡ ಗೊತ್ತಿರುತ್ತೆ. koragajjaniಗೆ koragajjanaದು ಆದಿಸ್ಥಳ ಅಂತ ಏನಿದೆ ಅದು ರಿಯಲ್ ಆಗಿರೋದು ಕುತ್ತಾರಿನಲ್ಲಿ. ಕುತ್ತಾರಿನ 7 ಕಡೆ koragajjana ಆದಿಸ್ಥಳ ಅಂದರೆ ಮೂಲ ಸ್ಥಾನ ಅಂತ ನಾವು ಏನು ಹೇಳ್ತೀವಿ ಅದಿದೆ. ಅದು ಬಿಟ್ಟರೆ ಬೇರೆ ತುಂಬ ಕಡೆ ಅಂದರೆ koragajjana ನಂಬ್ತಾರೆ. ಅಂದರೆ ದೈವಸ್ಥಾನ ಮಾಡಿನೋ ಅಥವಾ ಕಟ್ಟೆಗಳನ್ನು ಕಟ್ಟಿನೋ koragajjana ನಂಬ್ತಾರೆ, ಭಯಭಕ್ತಿಯಿಂದ ನಂಬ್ತಾರೆ ನಮ್ಮ ಕರಾವಳಿ ಕಡೆ. ಅಲ್ಲಿ ಹೋಗಿನೂ ನೀವು ಕೈ ಮುಗಿಬೋದು, ಕೈ ಮುಗಿಬಾರ್ದು ಅಂತಿಲ್ಲ. ಆದರೆ ನಿಮಗೆ koragajjana ಆದಿಸ್ಥಾನಕ್ಕೆ ಮೂಲಸ್ಥಾನಕ್ಕೆ ಹೋಗಬೇಕು ಅಂತಂದರೆ ನೀವು ಮಂಗಳೂರಿನ ತೊಕ್ಕೊಟ್ಟು ಹತ್ತಿರದಲ್ಲಿರುವಂಥ ಕುತ್ತಾರಿಗೆ ಹೋಗಬೇಕು.
ಇದರ ಬಗ್ಗೆ ಕಂಪ್ಲೀಟಾಗಿ ಡೀಟೇಲ್ಸ್ ಅವರ ಅಫಿಷಿಯಲ್ ವೆಬ್ಸೈಟಲ್ಲಿದೆ. ನಾನು ಅದರ ಡೀಟೇಲ್ಸ್ ಹಾಕಿರ್ತೇನೆ. ಅದರಲ್ಲಿ ನಿಮಗೆ ಕಂಪ್ಲೀಟಾಗಿ ಎಲ್ಲ ಡೀಟೇಲ್ಸು ಇದೆ. ಇನ್ನೊಂದೇನು ಅಂತಂದರೆ, ಕೊರಗಜ್ಜನನ್ನು ಯಾವ ಥರ ನಂಬೋದು, ಅದು ಕೆಲವರಿಗೆ ಪ್ರಶ್ನೆಗಳಿರುತ್ತೆ. ಅಥವಾ ಕೊರಗಜ್ಜನಿಗೆ ಏನೆಲ್ಲ ಸೇವೆಗಳನ್ನು ಕೊಡ್ಬೋದು, ನಮ್ಮ ಬೇಡಿಕೆ ಈಡೇರಬೇಕಾದ್ರೆ ನಾವು ಯಾವ ಥರ ಪ್ರೇ ಮಾಡಬೇಕು, ಅದು ಕೂಡ ಕೆಲವರಿಗೆ ಕ್ವಶನ್ಗಳಿರುತ್ತೆ, ಪ್ರಶ್ನೆಗಳಿರುತ್ತೆ. ಅದೆಲ್ಲ ಡೌಟ್ ಕೂಡ ನಿಮಗೆ ಕೊರಗಜ್ಜನ ವೆಬ್ಸೈಟ್ ಏನು ಹೇಳಿದೆ ಕುತ್ತಾರಿದು, ಅದಕ್ಕೆ ಹೋದರೆ ಕಂಪ್ಲೀಟಾಗಿ ಗೊತ್ತಾಗುತ್ತೆ. ಇನ್ನೊಂದು ಏನು ಅಂತಂದರೆ, ಅಲ್ಲಿ ಆಡಳಿತ ಮಂಡಳಿಯವ್ರದ್ದು ನಂಬರ್ ಕೂಡ ಇದೆ ಆ ವೆಬ್ಸೈಟಲ್ಲಿ. ಅವರಿಗೆ ಕೇಳಿದರೆ ನಿಮಗೆ ಎಲ್ಲ ಡೀಟೇಲ್ಸ್ ಹೇಳ್ತಾರೆ. ಕೊರಗಜ್ಜನಿಗೆ ನಾರ್ಮಲ್ ಆಗಿ ನಮ್ಮ ಊರ ಕಡೆ ಏನಾದರೂ ವಸ್ತುಗಳನ್ನು ಕಳೆದುಕೊಂಡ್ರೆ, ಅಂದರೆ ಬಿಸಾಡಿ ಹೋದರೆ, ಕಳೆದುಕೊಂಡ್ರೆ ಮತ್ತೆ ಸಿಗಬೇಕು ಅಂತಂದರೆ, koragajja ನಿಮಗೆ ಒಂದು ಬೀಡ ಇಡ್ತೀವಿ, ನಿಮಗೊಂದು ಚಕ್ಲಿ ಇಡ್ತೀವಿ, ನಮಗೆ ಕಳೆದು ಹೋಗಿರುವಂಥ ವಸ್ತು ಸಿಗಲಿ ಅಂತ ನಾವು ಕೈ ಮುಗಿತೀವಿ. ಹಾಗಂತ ಕೊರಗಜ್ಜನ ಫೋಟೋ ಸಿಕ್ಕಿದ್ರೆ ಅದನ್ನ ತಗೊಂಬಂದು ಮನೆಯಲ್ಲಿಟ್ಟು ಪೂಜಿಸೋದು ಈ ಥರ ಎಲ್ಲ ಮಾಡಲ್ಲ. ಅದಕ್ಕೆ ಕೆಲವೊಂದು ಕಟ್ಟುಕಟ್ಟಲೆಗಳಿದೆ. ಅದೇ ಥರ ನಾವು ಕೊರಗಜ್ಜನ ಪ್ರೇ ಮಾಡಬೇಕು. ನಾವು ಈ ಥರ ಬೀಡ ಚಕ್ಲಿ ಇಡ್ತೀವಿ ಅಂತಂದಾಗ, ಒಂದ ನಾವು ಕೊರಗಜ್ಜನ ಕಟ್ಟೆಗಳು ಎಲ್ಲಿರ್ತವೆ ಆದಿಸ್ಥಳ ಕುತ್ತರಿಗೂ ಹೋಗ್ಬೋದು, ಅಥವಾ ಕೊರಗಜ್ಜನ ಕಟ್ಟೆಗಳು ಅಂತ ಕೆಲವು ಕಡೆ ಇರುತ್ತೆ, ಅಲ್ಲಿ ಹೋಗಿನೂ ಬೀಡ ಚಕ್ಲಿ ಇಟ್ಟು ನಮ್ಮ ಹರಕೆಯನ್ನು ನಾವು ತೀರಿಸ್ಬೋದು, ಕೈ ಮುಗಿದು ಬರ್ಬೋದು. ಇದ್ರ ಬಗ್ಗೆ ನಿಮಗೆ ಡೌಟ್ ಇದ್ದರೆ ಕುತ್ತರಿನ ಆಡಳಿತ ಮಂಡಳಿ ಅಥವಾ ಆದಿಸ್ಥಳದ ಆಡಳಿತ ಮಂಡಳಿ ಏನಿದೆ ಅವರಿಗೆ ಒಂದ್ಸರಿ ಫೋನ್ ಮಾಡಿ ಕೇಳಿದ್ರೆ ಡೀಟೇಲ್ಸ್ ಹೇಳ್ತಾರೆ. ಇನ್ನೊಂದು ಏನು ಅಂತಂದರೆ, ಅಲ್ಲಿ ಕೊಡುವ ಸೇವೆಗಳು ಕೂಡ ಅಷ್ಟೇ. ಒಂದು ಹಾಗೆ ಬೀಡ ಚಕ್ಲಿ ನೀವು ಯಾವಾಗಲಾದರೂ ಹೋದರೆ ಅಲ್ಲಿ ಇಟ್ಟು ಬರ್ಬೋದು, ಅಥವಾ ನಿಮ್ದು ಏನಾದರೂ ಹರಕೆ ಇದ್ದರೆ ಅಲ್ಲಿ ಇಟ್ಟು ಬರ್ಬೋದು. ಅಥವಾ ಅದು ಬಿಟ್ಟರೆ ಅಗಲು ಸೇವೆ ಅಂತ ಇರುತ್ತೆ, ಅದು ಬಿಟ್ಟರೆ ಕೋಲ ಸೇವೆ ಅಂತ ಇರುತ್ತೆ. ಇದರ ಡೀಟೇಲ್ಸ್ ಕೂಡ ನಿಮಗೆ ಅವರ ವೆಬ್ಸೈಟಲ್ಲಿ ಸಿಗುತ್ತೆ. ನೀವು ಅವರಿಗೆ ಫೋನ್ ಮಾಡಿ ಕೇಳಿದರೆ ಅವರು ಡೀಟೇಲ್ಸ್ ಕೊಡ್ತಾರೆ. ಇದು ಬಿಟ್ಟು ಜನ ಏನು ಮಾಡ್ತಾ ಇದ್ದಾರೆ ಅಂದರೆ, ಮುಗ್ಧ ಜನರ ಅಂದರೆ ಮನಸ್ಸನ್ನು ಡೈವರ್ಟ್ ಮಾಡಲಿಕ್ಕೆ, ಮುಗ್ಧ ಜನರನ್ನು ವಂಚಿಸೋದಕ್ಕೆ ಜನ ಏನು ಮಾಡ್ತಾ ಇದ್ದಾರೆ ಅಂತಂದರೆ, kuttar koragajja ಡಿವೋಟೀಸ್ ಅಂತ ಪೇಜ್ ಓಪನ್ ಮಾಡಿಕೊಂಡು ಜನರಿಂದ ದೇಣಿಗೆಯನ್ನು ಸಂಗ್ರಹ ಮಾಡ್ತಾ ಇದ್ದಾರೆ. ನಮಗೆ ಹುಷಾರಿಲ್ಲ, ದುಡ್ಡು ಕೊಡಿ, ನಾವು ಕುತ್ತಾರ್ ಅಂದರೆ koragajja ಆದಿ ಕ್ಷೇತ್ರದವರು, ಹಾಗೆ ಹೀಗೆ ಅಂತೆಲ್ಲ ಹೇಳ್ಕೊಂಡು ಜನರನ್ನು ವಂಚನೆ ಮಾಡ್ತಾ ಇದ್ದಾರೆ. ಫೇಸ್ಬುಕ್ಕಲ್ಲಿ, ಎಸ್ಪೆಷಲಿ ಫೇಸ್ಬುಕ್ಕಲ್ಲಿ devotees of Kuttar, devotees of Kuttar ಅಂತ ಒಂದು ಫೇಕ್ ಪೇಜ್ ಕ್ರಿಯೇಟ್ ಮಾಡಿದರು. ಅದನ್ನ ಮಾಡಿಕೊಂಡು ಜನರಿಗೆ ಮೆಸೇಜ್ ಕಳಿಸಿ, ನಾವು ಕೊರಗಜ್ಜನ ದೇವಸ್ಥಾನದವರು ಅಥವಾ ಕೊರಗಜ್ಜನ ಆದಿಕ್ಷೇತ್ರದವರು, ನೀವು ದುಡ್ಡು ಕಳಿಸಿದರೆ ಅದು ನಮಗೆ ಸಪೋರ್ಟ್ ಮಾಡಿದರೆ ನಿಮ್ಮ ಕಷ್ಟಗಳೆಲ್ಲ ದೂರ ಆಗುತ್ತೆ ಅಂತ ಪೇಜಲ್ಲಿ ಪೋಸ್ಟ್ ಮಾಡಿ ಹಾಕೋದು, ಅವ್ರದ್ದು ಅಕೌಂಟ್ ನಂಬರ್ ಹಾಕೋದು, ಅದರಿಂದ ದುಡ್ಡು ಕಲೆಕ್ಟ್ ಮಾಡೋದು, ಈ ಥರ ಎಲ್ಲ ಮಾಡ್ತಾಯಿದ್ದಾರೆ. ಇದು ಫೇಕ್.
ಖಂಡಿತವಾಗ್ಲೂ ಕುತ್ತಾರಿನ ಆದಿಕ್ಷೇತ್ರ ಅಥವಾ ಆಡಳಿತ ಮಂಡಳಿಯವರು, ಆ ಮಂಡಳಿಯವರಿಗೆ ಇದಕ್ಕೆ ಯಾವುದೇ ಥರದ ಸಂಬಂಧ ಕೂಡ ಇಲ್ಲ. ನಮ್ಮ ಕಡೆಯವರು ಅಥವಾ ಈ ಕರಾವಳಿ ಕಡೆಯವರು ಈ ಥರ ದೈವ ದೇವರುಗಳ ಹೆಸರನ್ನು ಹೇಳಿಕೊಂಡು ಜನರನ್ನು ಮೋಸ ಮಾಡುವ ಕೆಲಸಕ್ಕೆ ಯಾವತ್ತೂ ಹೋಗಲ್ಲ. ಇದು ನಾನು 100% ಶ್ಯೂರ್. ಯಾಕಂತಂದರೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅದರ ಪ್ರತಿಕೂಲ ಪರಿಣಾಮ ನಮ್ಮ ಮೇಲೆ ಏನಾಗುತ್ತೆ ಅನ್ನುವಂಥದ್ದು ನಮಗೆ ತುಂಬ ಕ್ಲಿಯರಾಗಿ ಗೊತ್ತು. ನಾವು ಅಷ್ಟು ಭಯಪಡ್ತೀವಿ, ಅಷ್ಟು ಭಕ್ತಿಯಿಂದ ನಂಬ್ತೀವಿ, ನಮಗೆ ಅದರ ಬಗ್ಗೆ ಖಂಡಿತವಾಗ್ಲೂ ಗೊತ್ತು. ಯಾರೋ ಅದರ ಬಗ್ಗೆ ಅಂದರೆ ಅಷ್ಟು ಸೀರಿಯಸ್ನೆಸ್ ಇಲ್ಲದವರು, ಅದರ ಬಗ್ಗೆ ಕರೆಕ್ಟಾಗಿ ಮಾಹಿತಿ ಗೊತ್ತಿಲ್ಲದವರು ಈ ಥರ ಮಾಡಿಕೊಂಡು ದುಡ್ಡು ಮಾಡೋ ಉದ್ದೇಶದಿಂದ ಜನರನ್ನು ವಂಚಿಸ್ತಾ ಇದ್ದಾರೆ. ಪಾಪ ತುಂಬ ಜನರಿಗೆ ಕಷ್ಟ ಇರುತ್ತೆ. ನಮ್ಮ ಕಷ್ಟಗಳನ್ನು ಅಂದರೆ ಎಲ್ಲಾದರೂ ಒಂದು ವಿಡಿಯೋ ನೋಡಿರ್ತಾರೆ, koragajjana ನಂಬಿದರೆ ಒಳ್ಳೇದಾಗುತ್ತೆ, ನಮ್ಮ ಕಷ್ಟ ಎಲ್ಲ ದೂರ ಆಗುತ್ತೆ ಅಂತ ವಿಡಿಯೋಗಳಿರುತ್ತೆ. ಅದನ್ನ ನೋಡಿರ್ತಾರೆ. ನೋಡಿದಾಗ ಅಯ್ಯೋ ನಾವು ಪ್ರೇ ಮಾಡಿದರೆ ನಮ್ಮ ಕಷ್ಟ ಕೂಡ ದೂರ ಆಗುತ್ತೆ ಅಂತ ಮುಗ್ಧ ಭಕ್ತರು ಅಥವಾ ಮುಗ್ಧ ಜನರು ನಂಬಿರ್ತಾರೆ. ಅಂಥ ಟೈಮಲ್ಲಿ ಆ ಜನರ ಮುಗ್ಧತೆಯನ್ನೇ ದುರುಪಯೋಗ ಮಾಡಿಕೊಂಡು ಈ ಥರ ಕೆಟ್ಟ ಕೆಲಸ ಮಾಡೋರು, ಜನರನ್ನು ವಂಚಿಸೋರು ಬೇಕಾದಷ್ಟು ಜನ ಇದ್ದಾರೆ. ಆದ್ದರಿಂದ ನಿಮಗೆ ಏನಾದರೂ ಕಷ್ಟಗಳಿದೆ, ತೊಂದರೆಗಳಿದೆ, ನೀವು ಕುತ್ತಾರಿನ koragajjana ಪ್ರೇ ಮಾಡ್ಕೋಬೇಕು ಅಥವಾ ಹರಕೆ ಸಂದಾಯ ಮಾಡಬೇಕು ಅಂತಂದರೆ ದಯವಿಟ್ಟು ಬೇರೆ ಎಲ್ಲ ಕಡೆ ಬರುವ ವಿಡಿಯೋ ಮೆಸೇಜ್ಗಳು, ಫೇಕ್ ಪೇಜ್ಗಳಲ್ಲಿ ಕ್ರಿಯೇಟ್ ಆಗಿರುವಂಥ ಮೆಸೇಜ್ಗಳನ್ನು ದಯವಿಟ್ಟು ಫಾಲೋ ಮಾಡಬೇಡಿ. ಕುತ್ತಾರ್ ಕೊರಗಜ್ಜನ ವೆಬ್ಸೈಟಿಗೆ, ಅಫಿಷಿಯಲ್ ವೆಬ್ಸೈಟಿಗೆ ಹೋಗಿ ಅಲ್ಲಿರೋ ಡೀಟೇಲ್ಸನ್ನು ಚೆಕ್ ಮಾಡಿ, ಅಲ್ಲಿರೋ ನಂಬರ್ಗೆ ಫೋನ್ ಮಾಡಿ ಅವ್ರ ಹತ್ರ ಮಾತನಾಡಿ, ನಿಮಗೆ ಹರಕೆಗಳ ಬಗ್ಗೆ, ಪ್ರೇ ಮಾಡೋ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ. ಇನ್ನೊಂದು ಏನು ಅಂತಂದರೆ ತುಂಬ ದೊಡ್ಡ ದೊಡ್ಡ ಮೊತ್ತ ಕೂಡ ಇಲ್ಲ. ಹರಕೆಗಳು ತುಂಬ ಸಿಂಪಲ್ ಆಗಿರ್ತವೆ. ಅಗಿಲ್ ಸೇವೆ ಇರ್ಬೋದು, ಕೋಲ ಸೇವೆ ಇರ್ಬೋದು, ತುಂಬ ಸಿಂಪಲ್ ಮತ್ತು ತುಂಬ ಕಮ್ಮಿ ಖರ್ಚಲ್ಲಿ ನಿಮಗೆ ಮುಗಿದು ಹೋಗ್ತವೆ. ನಿಮ್ಮ ಎದುರಲ್ಲೇ ಎಲ್ಲ ಪ್ರೇಯರ್ಗಳು ಅಥವಾ ಎಲ್ಲ ಕೆಲಸಗಳು ನಡೆಯುತ್ತವೆ. ನೀವು ಮೋಸ ಹೋಗುವಂಥ ಯಾವುದೇ ಚಾನ್ಸಸ್ ಇರಲ್ಲ. ಅವರಿವರ ಮಾತನ್ನು ಕೇಳಬೇಡಿ, ಫೇಕ್ ಪೇಜ್ಗಳನ್ನು ನಂಬೇಡಿ. ಏನೇ ಇದ್ದರೂ ನೀವು ಆ ಆಡಳಿತ ಮಂಡಳಿಯವರಿಗೆ ಡೈರೆಕ್ಟಾಗಿ ಫೋನ್ ಮಾಡಿಕೊಂಡು ವಿಷಯ ತಿಳ್ಕೊಳ್ಳಿ. ದೈವ ದೇವರುಗಳ ಹೆಸರು ಹೇಳ್ಕೊಂಡು ಮೋಸ ಮಾಡುವವರನ್ನು ಖಂಡಿತವಾಗ್ಲೂ ನಂಬೇಡಿ. ಅದು ಒಳ್ಳೆಯದಲ್ಲ ಕೂಡ, ನಿಮಗೂ ಒಳ್ಳೆಯದಲ್ಲ. ಅಥವಾ ಆ ಥರ ಮಾಡಿದವರಿಗೆ ದೇವರು ಅವರನ್ನು ಸುಮ್ಮನೆ ಬಿಡ್ತಾರೆ ಅಂತ ಕೂಡ ಅಲ್ಲ. ಖಂಡಿತವಾಗ್ಲೂ ಅವರು ಒಂದಲ್ಲ ಒಂದು ದಿನ ಮಾಡಿದ ತಪ್ಪಿಗೆ ಶಿಕ್ಷೆ ಅನುಭವಿಸೇ ಅನುಭವಿಸ್ತಾರೆ. ಅದರಂತೂ ಮೋಸನೇ ಇಲ್ಲ, 100% ಇದನ್ನ ನಾನು ಬೇಕಾದ್ರೆ ಬೆಟ್ ಮಾಡ್ತೀನಿ. ಯಾಕಂತಂದರೆ ದೈವ ದೇವರುಗಳ ಹೆಸರಲ್ಲಿ ವಂಚಿಸಿದವರು ಇಲ್ಲಿ ತನಕ ಯಾರೂ ಉದ್ಧಾರ ಆಗಿಲ್ಲ, ಉದ್ಧಾರ ಆಗೋದು ಇಲ್ಲ. ಸೊ ನಿಮಗೆ ಇದರ ಸೀರಿಯಸ್ನೆಸ್ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಎಲ್ರಿಗೂ koragajja ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. Thanks ಎಲ್ರಿಗೂ.